Puneeth Raghavendra Rajkumar ಇಬ್ಬರು ಬಂದು ನಮಗೆ ನಮಸ್ಕಾರ ಮಾಡಿದ್ರು ನಮ್ಮ ಮನೆಗೆ ಯಜಮಾನ್ರು.
ಸೊ ನಾನಿವತ್ತು ಪುನೀತ್ ರಾಜ್ಕುಮಾರ್ ಪುಣ್ಯಸ್ಮರಣೆ ಹತ್ರ ಬಂದಿದ್ದೆ.
ಹಾಂ,
ತುಂಬಾ ಜನ ಓಡಾಡ್ತಾ ಇದ್ರು. ಸೊ ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಏನು ಹೇಳಲ್ಲ ಕಣವ ನಾವು. ಅವರು ತುಂಬ ವರ್ಷದಿಂದ ಅವ್ರ ಅಪ್ಪಾಜಿ ಸತ್ತಟ್ಕಿಂದ ನಾವು ಇಲ್ಲಿದ್ದೀವಿ.
ಓ
ಇಲ್ಲಿ ಒಂದು ಟೀ ಅಂಗಡಿ ಮಾಡ್ಕೊಂಡಿದ್ದೀವಿ.
ಹಾ
ಅವರು ನಮಗೆ ಮುಂಚೆ ತೊಂದರೆ ಮಾಡ್ತಿದ್ದ ಜನಕ್ಕೆ ಇಲ್ಲೇ ಬಂದು ಕಾರ್ ನಿಲ್ಸ್ಕೊಂಡು ಪುನೀತು ರಾಘವೇಂದ್ರ ರಾಜ್ಕುಮಾರು ಇಬ್ಬರು ಬಂದು ಡಿಕ್ಕಿ ಇದು ಕಾರ ಇದು ಓಪನ್ ಮಾಡಿ ನಮಗೆ ನಮಸ್ಕಾರ ಮಾಡಿದ್ರು.
ಹಾ ಹ್ಮ್ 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 ಹಾ
ನಮ್ಮ ಮನೆಗೆ ಯಜಮಾನ್ರಿಗೂ ನನಗೂ ಯಜ್ ಓಪನ್ ಮಾಡಿ ಮಾತಾಡಿ, ಏನಾಗಬೇಕಮ್ಮ ನಿಮಗೆ ಅಂತ ಕೇಳಿರಾ, ಏನೂ ಇಲ್ಲ ಮಗ, ನಮಗೆ ಒಂದು ಸ್ವಲ್ಪ ನಾವು ಇಲ್ಲಿರೋಕೆ ಒಂಚೂರು ಜಾಗ ಮಾ ಇದು ಮಾಡಿಕೊಡಿ, ನಮಗೆ ತುಂಬ ತೊಂದರೆ ಮಾಡ್ತಾವ್ರೆ ಅನ್ನೋ ಹೊತ್ತಿಗೆ ನಿಮಗಿನ್ಯಾರು ತೊಂದರೆ ಮಾಡೋಕ್ಕಿಲ್ಲ, ನೀವು ಆರಾಮಾಗಿ ಮಾಡ್ಕೊಂಡೋಗಿ ಅಂತ ಹೇಳಿರು.
ಹಾ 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 ಹ್ಮ್ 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 ಹ್ಮ್
ಅಷ್ಟು ಚೆನ್ನಾಗಿ ಹೇಳೋದ್ರು ಅವರೇ. ಇಲ್ಲ ಇವತ್ತು ಏನು ಮಾಡೋದು, ಅವ್ರ ಅಪ್ಪಾರಿದ್ದಂಗಿದ್ದರು ನಾವಿದ್ದೀವಿ ಇಲ್ಲಿ.
ಓಹೋ ಹೌದಾ?
ಅವ್ರ ಅಪ್ಪಾರಿದ್ರಲ್ಲ ಅವಾಗಿಂದಲೂ ಇದ್ದೀವಿ ನಾವು.
ಹಾ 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 ಹಾ
ಹಾಂ, ಆ ಥರ ಚೆನ್ನಾಗಿ ಒಳ್ಳೇದನ್ನೇ ಮಾಡ್ಯಾರ ಎಲ್ಲರಿಗೂ. ನೋಡಿರಿ ಎಷ್ಟು ಜನ ದುಡ್ಕೊಂಡು ತಿಂತಾವ್ರು ಇವಾಗ ಅವರಿಂದವ.
ನಿಜ ಅಮ್ಮ.
ಹಾಂ, ಅವರಿಂದ ತುಂಬ ಜನ ಅನ್ನ ತಿಂತಾವ್ರ ಕಣ. ಏನು ಗೊತ್ತಾ, ಇಲ್ಲಿ ಒಂದು ಗಾಡಿ ಉರ್ಲ, ಒಂದು ಅಂಗಡಿ ಉರ್ಲ, ಏನೂ ಇಲ್ಲ. ಈಗಿಂತ ಸಿಕ್ಕಲ್ಲ ಅನ್ನಂಗಿಲ್ಲ.
ಈ ರೋಡಲ್ಲಿ ಅವಾಗೇನು ಸಿಗ್ತಿರ್ಲಿಲ್ವಾ?
ಹ್ಞೂ, ಸಿಕ್ತಿರ್ಲ ಸೊಳ್ಳೆ ಅವಾಗೇನೂ ಇಲ್ಲ, ಒಂದು ಹತ್ತು ಹದಿನೈದು ಅಂಗಡಿ ಇದ್ದು ಅಷ್ಟೇ ಅಪ್ಪಾಜಿ ಸತ್ತಾಗ.
ಮೆಲ್ಲಕ್ ಇಲ್ಲ ಇಲ್ಲ ಮೆಲ್ಲಕ್. ಹಾ ಹಾ
ಈಗ ನೋಡಿ, ಯಾರ ಮನೆ ತಕ ಹೋಗಲಿ ಪುನೀತ್ ರಾಜ್ಕುಮಾರನ ಫೋಟ, ಯಾವ ಅಂಗಡೀಲಿ ನೋಡ್ರಿ ಪುನಿ ಪುನೀತ್ ರಾಜ್ಕುಮಾರನ ಫೋಟ.
ಹ್ಮ್ ಹ್ಮ್ ಹಾ ಹೌದು ಅಮ್ಮ,
ಅಯ್ಯೋ ಎಲ್ಲಿ ನೋಡ್ರಿ ಬರೀ ಅವ್ರದ್ದೇ ಫೋಟ. ಅದಿನ್ನೆಂಥ ಉಪಕಾರ ಮಾಡಿದರು ಅವರು.
ನಿಜ ನಿಜ.
ಎಷ್ಟು ಒಳ್ಳೇದು ಮಾಡ್ಯಾರವ. ಈಗ ತಡ್ರಿ, ಎಂತೆಂಥ ದೊಡ್ಡ ದೊಡ್ಡವರೆಲ್ಲ ಸತ್ತರು, ಇಂಥ ವೈಭೋಗ ಸಿಕ್ಕಿತ್ತು ಅವ್ರಿಗೆ?
ಹಾ
ಹಾಂ, ಇಂಥ ವೈಭೋಗ ಸಿಕ್ಕಿಲ್ಲ ಅವರಿಗೆ. ಎಂಥ ತುಂಬ ಒಳ್ಳೆ ಮನುಷ್ಯ ತೀರೋದ್ರು ಅನ್ನೋದೇ ಗೊತ್ತಾಗಲ್ಲ. ಚಿಕ್ಕ ವಯಸ್ಸು, ಇನ್ನೂ ದೊಡ್ಡ ವಯಸ್ಸಲ್ಲ ಏನಲ್ಲ, ಚಿಕ್ಕ ವಯಸ್ಸು.
ಚಿಕ್ಕ ವಯಸ್ಸು.
ಆದರೂ ಇಷ್ಟೊಂದು ಜನ ಪ್ರೀತಿ ಅವರೊಳಗೆ ಬಂದಿತ್ತಲ್ಲ, ಅದಕ್ಕೆ ನಾನು ಕೈ ಮುಗಿತೀನಿ.
ಹಾ
ಹಾಂ, ಅಷ್ಟಕ್ಕೆ ಕೈ ಮುಗಿತೀನಿ. ಮ ಇನ್ಯಾರಿಗೂ ಬರೋದು ಇಲ್ಲ, ಇನ್ನು ಮುಂದೆ ಬರೋದು ಇಲ್ಲ.
ನಿಜ.
ಈಗ ಅವ ಇಷ್ಟು ಮುಂದೆ ಹುಟ್ಟೋದು ಇಲ್ಲ ಯಾರುವೇ, ಇನ್ನು ಈ ಥರ ಆಗೋದು ಇಲ್ಲ, ಯಾರಿಗೂ ಆಗಲ್ಲ.
ಇಂದುಟ್ಟು ಇಲ್ಲ, ಯಾರಿಗೂ ಆಗಲ್ಲ.
ಅವ್ರಿಗಾಗಿರೋ ಥರ ಯಾರಿಗೂ ಆಗಲ್ಲ.
ಹಾ
ಹಾಂ, ನನಗೆ ಮಾತ್ರ ತುಂಬ ಸಂತೋಷ ಕಣ. ನನಗೆ ನಮ್ಗೆ ಒಳ್ಳೇದಾಗಿದ್ರು ಪರವಾಗಿಲ್ಲ, ಇಷ್ಟು ಜನ ಅನ್ನ ತಿಂತಿ ಐತಲ್ಲ, ಅದಕ್ಕಂತೂ ತುಂಬ ಒಳ್ಳೇದು ಮಾಡೋದ್ರು.
ಹಾ
ಹ್ಞೂ, ತುಂಬ ಒಳ್ಳೇದು ಮಾಡಿದ್ರು ಕಣವ್ವ.
ಅದಕ್ಕೆ ತುಂಬಾ ಒಳ್ಳೇದ್ ಮಾಡೋದು. ಅಮ್ಮ, ಇಲ್ಲಿ ಬಂದಿರೋ ಜನಗಳೆಲ್ಲ ಏನ್ ಏನ್ ಹೇಳ್ತಾರೆ ಅಪ್ಪು ಸರ್ ಬಗ್ಗೆ?
ಅಪ್ಪು ಸರ್ ಬಗ್ಗೆ ಯಾರೂ ಏನು ಹೇಳಲ್ಲ, ಅವ್ರಿಗೆ ಹೊಗಳ್ತಾರೆ.
ಹ್ಮ್ ಹ್ಮ್
ಅಯ್ಯೋ ಇಂಥ ಒಳ್ಳೆ ಕೆಲಸ ಮಾಡೋಗ್ಯಾರಲ್ಲ, ಇಷ್ಟು ಜನನೇ ಇರ್ತಾರಮ್ಮ ಅಂತ ಕೇಳ್ತಾರೆ. ಆಯಿತು ಮಗ, ಇನ್ನು ಇಷ್ಟು ಜನನೇ ಇರ್ತಾರೆ ಡೈಲಿಯ. ಶನಿವಾರ ಭಾನುವಾರ ಮಾತ್ರ ತುಂಬ ಜನ, ಶನಿವಾರ ಭಾನುವಾರ ತುಂಬ ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಒಳ್ಳೇದು ಮಾಡ್ಯಾರ, ಎಲ್ಲರ ಬಾಯಲ್ಲೂ ಒಳ್ಳೇದು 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 ಉಂಚ್ಕೊಳ್ಳೋದ ಹೊರ್ತು ಒಂದು ಹುಳನೂ ಸಹ ಕೆಟ್ಟದು ಅಂಜಿಲ್ಲ.
ಹ್ಮ್
ಅಷ್ಟು ಒಳ್ಳೇದು ಮಾಡ್ಯಾರ. ಅವ್ರ ಅಪ್ಪರಿಗಿನ್ನ ಜಾಸ್ತಿ ಒಳ್ಳೇದು ಅನ್ಸ್ಕೊಳ್ಳೋದೇ ಇವರು. ಹ್ಞೂ, ಹ್ಞೂ ಕಣವ್ವ.
ಇವಾಗ ಏನಪ್ಪಾ ಅಂದ್ರೆ ತೆಗಳೋರಿಗೆ ಏನ್ ಹೇಳ್ತೀರಾ? ಅಂದ್ರೆ ಕೆಟ್ಟದ ಬಯಸೋರಿಗೆ ಏನ್ ಹೇಳ್ತೀರಾ ಅಮ್ಮ?
ಕೆಟ್ಟದ್ದು ಬಯಸೋರಿಗೆ ಅದಕ್ಕೆ ನಾನು ಹೇಳೋದು.
ಹಾ
ಈಗ ಅದೊಂದು ಸ್ವಲ್ಪ ಹೇಳ್ಬೇಕು ನಿಮಗೆ.
ಹಾ ಹೇಳಿ.
ನಮಗೆ ಕೆಟ್ಟದ್ದು ಬಯಸ್ತಿದ್ರೀಗ ಇಲ್ಲಿ ಅದು ಹೇಳಕ್ಕಲ್ಲ ಬಿಡಿ.
ಹಾ ಹಾ ಅಲ್ಲ ಹೇಳಿ ಇವಾಗ.
ಅಲ್ಲ, ಎಲ್ಲ ಕೆಟ್ಟದ್ದು ಬಯಸ್ತಾರೆ, ಅವ್ರಿಗೆ ಒಳ್ಳೇದಾಗಲ್ಲ.
ಹಾ ಹಾ ಒಳ್ಳೇದಾಗಲ್ಲ.
ಒಳ್ಳೇದ ಅವ್ರನ್ನ ಇಲ್ಲಿಂದ ಈ ರೋಡಲ್ಲಿ ಇರೋಕ್ಕೆ ಬಿಡಲ್ಲ ದೇವರು.
ದೇವ್ರು.
ಹಾಂ, ಬಿಡೋಕ್ಕೆ ಇದು ಸೂರ್ಯನಾರಾಯಣ ಆಗಲಿ ಅಪ್ಪು ಸಾರ್ ಆಗಲಿ ಇಲ್ಲಿ ದುಡ್ಕೊಂಡು ತಿನ್ನಕ್ಕೆ ಬಿಡಲ್ಲ.
ಹಾ
ನಾವು ಎಷ್ಟು ವರ್ಷ ಆಯ್ತು ಈಗ, ರಾಜಣ್ಣವ್ರು ಸಾಯೋದಕ್ಕಿಂತ ಮುಂಚೆ ಮೂರು ವರ್ಷ ಆಯ್ತು ಅಂಗಡಿ ಇಟ್ಟು ಈ ಸೈಟ್ ಒಳಗೆ.
ಹ್ಮ್ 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 ಹಾ ಹಾ
ಆಮೇಲೆ ಅವ್ರು ಸತ್ತರು, ನಮ್ಗೆ ಅಷ್ಟವರೆಗೂ ವ್ಯಾಪಾರ ಇರಲಿಲ್ಲ. ಅವ್ರು ಸತ್ತ ಮೇಲೆ ಸ್ವಲ್ಪ ವ್ಯಾಪಾರ ಚೆನ್ನಾಗೇ ಆಯ್ತು ನಮಗೂ.
ಹಾ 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 ಓಹೋ ಹೋ ಹಾ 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 ಹಾ
ನಮ್ದು ಒಂದೇ ಅಂಗಡಿ ಇದ್ದದ್ದು ಅವಾಗ. ಅಪ್ಪು ಸಾರ್ ಸತ್ತ ಮೇಲೆ ಬಿಡಿ ಅತ್ತಗಿ, ಅಯ್ಯೋ ಇಂಥವ್ರು ಇಲ್ಲಿ ಅನ್ನ ತಿಂದಿಲ್ಲ ಅನ್ನಂಗಿಲ್ಲ, ಇಂಥವ್ರು ಇಲ್ಲಿ ದುಡಿತೇ ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಅದು ಎಲ್ಲೆಲ್ಲೋ ಜನನೋ ಯಾವ ಜನ ಯಾವ ಊರಿಂದ ಬಂದು ಅನ್ನ ತಿಂತಾವ್ರು ಕಣವ.
ಅಪ್ ಅಂದ್ರೆ ಇವಾಗ ಅಪ್ಪು ಸರ್ ಅವರು ಅಂದ್ರೆ ಇವಾಗ ಬಂದ್ ಹೋಗ್ತಾ ಇದ್ರು, ಅಂದ್ರೆ ನಮ್ಮ ರಾಜ್ಕುಮಾರ್ ಅವರು ಇದಾದಾಗ.
ಹ್ಞೂ, ಬಂದು ಹೋತಿದ್ದಾಗ ಅವರು ಅವರು ಜ ಅಲ್ಲಿ ಏನೋ ಐತಂತೆ ಅವ್ರ ಜಮೀನೋ ಇಲ್ಲ ಏನೋ ಹೋಟ್ಲೋ ಏನೋ ಐತಂತೆ, ಇದೇ ರೋಡಲ್ಲಿ ಹೋತದ್ದವರು.
ಸೊ ಅವಾಗ ಬಂದು ಇಲ್ಲಿ ಬಂದ್ಬಿಟ್ಟು ಹಾ ಹ್ಮ್ ಹಾ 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 ಹಾ
ಇಲ್ಲಿ ನಿಂತು ಅರ್ಧ ಗಂಟೆ ಒಂದು ಗಂಟೆ ನಿಂತದ್ದು ಹೋಗಾರ ಇಲ್ಲಿ ನಮ್ಮ ಅಂಗಡಿ ಹತ್ರವ.
ಇಲ್ಲಿ ನಿಂತು ಹೋಗೋರು. ಹಾ ಹಾ
ನಮ್ಮ ನಮಗೆ ಮಾತ್ರ ಎರಡು ಸತಿಯ ಹಿಂಗೆ ಕೈ ಹಿಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ನಮ್ಮ ಏನಾಗಬೇಕಮ್ಮ ಅಂತ ಕೇಳಿರು.
ಹಾ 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 ಹಾ
ಏನು ಬೇಡ ನಮಗೆ ಮಗ, ಆದರೆ ಈ ಜನರ ದೃಷ್ಟಿ ನಮಗೆ ಬೀಳಬಾರ್ದು, ಆ ಥರ ಮಾಡಪ್ಪ ಅಂತಂದು. ಇವತ್ತಿಂದ ನಿಮಗೆ ಜನರ ದೃಷ್ಟಿ ಬೀಳಲ್ಲ, ಯಾರು ನಿಮಗೆ ತೊಂದರೆನೂ ಕೊಡಲ್ಲ ಅಂತ ಹೇಳಿದ್ರು. ಹಂಗೆ ಆಯ್ತು.
ಒಟ್ನಲ್ಲಿ ಇಲ್ಲಿರೋರ್ಗೆಲ್ಲ ಒಟ್ನಲ್ಲಿ ಇಲ್ಲಿರೋರ್ಗೆಲ್ಲ ಒಳ್ಳೇದಾಗಿದೆ ಅಲ್ಲಮ್ಮ?
ಹಾಂ ಕಣ, ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಓಕೆ ಅಮ್ಮ, thanks ಅಮ್ಮ.